ನಿಮ್ಮ ದಾಖಲೆಗಳ ಬಗ್ಗೆ ತಿಳಿದುಕೊಳ್ಳಿ. Know your documents. Niramaya ಯೋಜನೆ, Niramaya Scheme. ಅಂಗವೈಕಲ್ಯವು ಸ್ವತಃ ಒಂದು ಸವಾಲಲ್ಲ, ಆದರೆ ಸಾಮಾಜಿಕ ಮತ್ತು ಸಾಂಸ್ಥಿಕ ಅಡೆತಡೆಗಳು ಅದನ್ನು ಒಂದು ಸವಾಲನ್ನಾಗಿ ಮಾಡುತ್ತವೆ. ಈ ಸಂದರ್ಭಗಳಲ್ಲಿ ವಿಕಲಚೇತನ ವ್ಯಕ್ತಿಗಳು ಮತ್ತು ಅವರ ಕುಟುಂಬಗಳು ಭಾವನಾತ್ಮಕ ಮಾತ್ರವಲ್ಲದೆ ಆರ್ಥಿಕ ಸವಾಲುಗಳನ್ನೂ ಸಹ ಎದುರಿಸುತ್ತಾರೆ. ಅದಕ್ಕಾಗಿಯೇ ಭಾರತ ಸರ್ಕಾರವು ವಿಕಲಚೇತನ ಮಕ್ಕಳು ಮತ್ತು ವಯಸ್ಕರಿಗಾಗಿ ವಿಶೇಷ ಆರೋಗ್ಯ ವಿಮಾ ಯೋಜನೆಯನ್ನು ರಚಿಸಿದೆ. ನಿರಾಮಯ ಯೋಜನೆ ಇದು ಆಟಿಸಂ, ಸೆರೆಬ್ರಲ್ ಪಾಲ್ಸಿ, ಬುದ್ಧಿಮಾಂದ್ಯತೆ ಮತ್ತು ಬಹುವಿಕಲತೆ, ಬಹು ಅಂಗವೈಕಲ್ಯತೆ ಹೊಂದಿರುವ ವ್ಯಕ್ತಿಗಳಿಗೆ ಕೈಗೆಟುಕುವ ಆರೋಗ್ಯ ವಿಮೆಯನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ನಿರಾಮಯ ಯೋಜನೆಯ ಮೂಲಕ ವಾರ್ಷಿಕ ಒಂದು ಲಕ್ಷ ರೂಪಾಯಿಗಳವರೆಗಿನ ವಿಮಾ ರಕ್ಷಣೆ ಲಭ್ಯವಿದೆ. ಬಡತನ ರೇಖೆಗಿಂತ ಕೆಳಗಿರುವ ಫಲಾನುಭವಿಗಳು ವಾರ್ಷಿಕ ಇನ್ನೂರ ಐವತ್ತು ರೂಪಾಯಿಗಳ ವಿಮಾ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಬಡತನ ರೇಖೆಗಿಂತ ಮೇಲಿರುವವರು ಐನೂರು ರೂಪಾಯಿಗಳ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಮೊದಲು ನಿರಾಮಯ ಯೋಜನೆಯ ಲಾಭವನ್ನು ಯಾರು ಪಡೆಯಬಹುದು ಎಂದು ನೋಡೋಣ. ರಾಷ್ಟ್ರೀಯ ಟ್ರಸ್ಟ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿರ್ದಿಷ್ಟಪಡಿಸಿದಂತೆ ಯಾವುದೇ ವಿಕಲತೆಯಿಂದ ಬಳಲುತ್ತಿರುವ ಯಾವುದೇ ಭಾರತೀಯ ನಾಗರಿಕ ವ್ಯಕ್ತಿಯು ಮಾನ್ಯವಾದ ಅಂಗವೈಕಲ್ಯ ಪ್ರಮಾಣಪತ್ರವನ್ನು ಹೊಂದಿರಬೇಕು. ಈ ಯೋಜನೆಯು ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶವನ್ನು ಹೊರತುಪಡಿಸಿ ಇಡೀ ದೇಶದಲ್ಲಿ ಲಭ್ಯವಿದೆ. ನಿರಾಮಯ ಯೋಜನೆಯಡಿಯಲ್ಲಿ ಹಲವಾರು ವರ್ಗಗಳ ವೆಚ್ಚಗಳನ್ನು ಒಳಗೊಳ್ಳಲಾಗುತ್ತದೆ. ಅವುಗಳೆಂದರೆ ಅನಾರೋಗ್ಯಕ್ಕೆ ಒಳಗಾದಾಗ ಒಪಿಡಿಯಲ್ಲಿ ಪಡೆಯುವ ಚಿಕಿತ್ಸೆ, ಇದರಲ್ಲಿ ಔಷಧಿ, ಪೆಥಾಲಜಿ ಅಥವಾ ಇತರ ಪರೀಕ್ಷೆಗಳು ಸೇರಿವೆ. ಅಂಗವೈಕಲ್ಯಕ್ಕಾಗಿ ನಿಯಮಿತ ತಪಾಸಣೆಗಳು, ದಂತ ಚಿಕಿತ್ಸೆ, ಯಾವುದೇ ಕಾರಣದಿಂದಾಗಿ ಆಸ್ಪತ್ರೆಗೆ ದಾಖಲಾಗುವ ವೆಚ್ಚಗಳು, ಜನ್ಮಜಾತ ಅಥವಾ ಅಸ್ತಿತ್ವದಲ್ಲಿರುವ ಅಂಗವೈಕಲ್ಯಗಳಿಗೆ ಕರೆಕ್ಟಿವ್ ಸರ್ಜರಿ, ಅಂಗವನ್ನು ಸರಿಪಡಿಸಲು ಶಸ್ತ್ರಚಿಕಿತ್ಸೆ, ಅಂಗವೈಕಲ್ಯದಿಂದ ಉಂಟಾಗುವ ಯಾವುದೇ ದುಷ್ಪರಿಣಾಮಗಳನ್ನು ನಿವಾರಿಸಲು ಅಗತ್ಯವಾದ ಚಿಕಿತ್ಸೆ. ನಿರಾಮಯ ಯೋಜನೆಯು ಆಯುರ್ವೇದ ಅಥವಾ ಹೋಮಿಯೋಪತಿಯಂತಹ ಪರ್ಯಾಯ ಔಷಧದ ವೆಚ್ಚವನ್ನೂ ಸಹ ಭರಿಸುತ್ತದೆ. ಹೆಚ್ಚುವರಿಯಾಗಿ ಚಿಕಿತ್ಸೆಗಾಗಿ ಸಾರಿಗೆ ವೆಚ್ಚಗಳನ್ನೂ ಸಹ ಸೇರಿಸಲಾಗಿದೆ. ಇದಲ್ಲದೆ ಯೋಜನೆಯನ್ನು ಪಡೆಯಲು ಯಾವ ದಾಖಲೆಗಳು ಬೇಕಾಗುತ್ತವೆ ಎಂಬುದನ್ನು ತಿಳಿದುಕೊಳ್ಳುವುದು ಸಹ ಬಹಳ ಮುಖ್ಯ. ಬಡತನ ರೇಖೆಗಿಂತ ಕೆಳಗಿನ ಬಿಪಿಎಲ್ ಫಲಾನುಭವಿಗಳಿಗೆ ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಅಂಗವೈಕಲ್ಯ ಪ್ರಮಾಣಪತ್ರ, ಬಿಪಿಎಲ್ ಕಾರ್ಡ್, ವಿಳಾಸದ ಪುರಾವೆ.
ಬಡತನ ರೇಖೆಗಿಂತ ಮೇಲಿನ ಎಪಿಎಲ್ ಫಲಾನುಭವಿಗಳಿಗೆ ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಅಂಗವೈಕಲ್ಯ ಪ್ರಮಾಣಪತ್ರ, ವಿಳಾಸದ ಪುರಾವೆ, ಪೋಷಕರು ಅಥವಾ ಪೋಷಕರ ಅಧಿಕೃತ ಮತ್ತು ಪ್ರಾಮಾಣೀಕೃತ ಆದಾಯ ಪ್ರಮಾಣಪತ್ರ. ನಿರಾಮಯ ಯೋಜನೆಗೆ ನೋಂದಾಯಿಸಿಕೊಳ್ಳುವುದು ಹೇಗೆ? ಭಾರತ ಸರ್ಕಾರವು ದೇಶದಾದ್ಯಂತ ವಿಕಲಚೇತನರೊಂದಿಗೆ ಕೆಲಸ ಮಾಡುವ ಕೆಲವು ಸಂಸ್ಥೆಗಳನ್ನು ಗುರುತಿಸಿ ನೋಂದಾಯಿಸಿಕೊಂಡಿದೆ. ಇವುಗಳನ್ನು ಆರ್ಒ ಎಂದು ಕರೆಯಲಾಗುತ್ತದೆ. ನಿರಾಮಯ ಕಾರ್ಡ್ ನೋಂದಣಿ ಕೆಲಸವನ್ನು ಈ ನೋಂದಾಯಿತ ಸಂಸ್ಥೆಗಳಲ್ಲಿ ಅಂದರೆ ಆರ್ಒನಲ್ಲಿ ಮಾಡಲಾಗುತ್ತದೆ. ನೋಂದಣಿಗಾಗಿ ವಿಕಲಚೇತನ ವ್ಯಕ್ತಿಯ ಪೋಷಕರು ದಾಖಲೆಗಳನ್ನು ಹತ್ತಿರದ ಆರ್ಒಗೆ ತೆಗೆದುಕೊಂಡು ಹೋಗಬೇಕು. ನಿಮ್ಮ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ಆರ್ಒ ಸಿಬ್ಬಂದಿ ಆನ್ಲೈನ್ ಫಾರ್ಮ್ ಅನ್ನು ಭರ್ತಿ ಮಾಡುತ್ತಾರೆ. ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುತ್ತಾರೆ. ನೀವು ನಿಯಮಗಳ ಪ್ರಕಾರ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಈ ಪ್ರಕ್ರಿಯೆಯ ನಂತರ ಅರ್ಜಿಯನ್ನು ಅನುಮೋದಿಸಲಾಗುತ್ತದೆ ಮತ್ತು ಅನುಮೋದನೆಯ ನಂತರ ಫಲಾನುಭವಿಗೆ ವಿಶಿಷ್ಟ ಗುರುತಿನ ಸಂಖ್ಯೆ ಸಿಗುತ್ತದೆ. ನಿಮ್ಮ ಆರ್ಒನ ವಿವರಗಳು ನಿಮಗೆ ತಿಳಿಯದಿದ್ದರೆ ನೀವು ಅದನ್ನು ಆನ್ಲೈನ್ನಲ್ಲಿ ಕಂಡುಹಿಡಿಯಬಹುದು. ರಾಷ್ಟ್ರೀಯ ಟ್ರಸ್ಟ್ ವೆಬ್ಸೈಟ್ಗೆ ಲಾಗಿನ್ ಮಾಡಿ, ನೋಂದಣಿ ಟ್ಯಾಬ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೋಂದಾಯಿತ ಘಟಕಗಳ ಪಟ್ಟಿಯನ್ನು ತೆರೆಯಿರಿ. ನಂತರ ನಿಮ್ಮ ರಾಜ್ಯ, ಜಿಲ್ಲೆ ಮತ್ತು ನಗರ ಇತ್ಯಾದಿಗಳ ಫಿಲ್ಟರ್ ಹಾಕುವ ಮೂಲಕ ನಿಮ್ಮ ಹತ್ತಿರದ ಆರ್ಒ ಅನ್ನು ಹುಡುಕಿ. ನೀವು ಸಮಯವನ್ನು ಉಳಿಸಲು ಬಯಸಿದರೆ ನೀವು ನಿರಾಮಯ ಕಾರ್ಡ್ ನೋಂದಣಿ ಫಾರ್ಮ್ ಅನ್ನು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡಬಹುದು. ವೆಬ್ಸೈಟ್ ತೆರೆಯಿರಿ.
W W W dot M Y S C H E M E dot G O V dot in.
ಹುಡುಕಾಟ ಪಟ್ಟಿಯಲ್ಲಿ ನಿರಾಮಯ ಎಂದು ಟೈಪ್ ಮಾಡಿ ಮತ್ತು ಎಂಟರ್ ಒತ್ತಿರಿ. ಮೂಲಗಳು ಮತ್ತು ಉಲ್ಲೇಖಗಳ ಸೋರ್ಸಸ್ ಆ್ಯಂಡ್ ರೆಫರೆನ್ಸಸ್ ಮೇಲೆ ಕ್ಲಿಕ್ ಮಾಡಿ. ಯೋಜನೆಗೆ ಸಂಬಂಧಿಸಿದ ಅಧಿಕೃತ ಮಾಹಿತಿಯನ್ನು ನೀವು ಪಡೆಯುತ್ತೀರಿ. ನೀವು ದಾಖಲಾತಿ ಫಾರ್ಮ್ ಅನ್ನು ಆಯ್ಕೆ ಮಾಡಿ ಮತ್ತು ಅದನ್ನು ಡೌನ್ಲೋಡ್ ಮಾಡಿ. ಸೂಚನೆಗಳನ್ನು ಅನುಸರಿಸಿ ಫಾರ್ಮ್ ಅನ್ನು ಎಚ್ಚರಿಕೆಯಿಂದ ಭರ್ತಿ ಮಾಡಿ ಮತ್ತು ಇದಾದ ನಂತರ ನಿಮ್ಮ ಹತ್ತಿರದ ಆರ್ಒಗೆ ಹೋಗಿ ಅಗತ್ಯವಿರುವ ಎಲ್ಲ ದಾಖಲೆಗಳೊಂದಿಗೆ ಅದನ್ನು ಸಲ್ಲಿಸಿ. ನಿಮ್ಮ ವರ್ಗಕ್ಕೆ ಅನುಗುಣವಾಗಿ ಅರ್ಜಿ ಶುಲ್ಕವನ್ನು ಪಾವತಿಸಿ. ಪ್ರಕ್ರಿಯೆ ಪೂರ್ಣಗೊಂಡ ನಂತರ ನೀವು ಕಾರ್ಡ್ ಅನ್ನು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡಬಹುದು. ಕಾರ್ಡ್ ಮಾಡಿಸಿದ ನಂತರ ಅಗತ್ಯವಿರುವಂತೆ ನೀವು ಫಲಾನುಭವಿಯ ಆರೋಗ್ಯ ರಕ್ಷಣಾ ವೆಚ್ಚಗಳಿಗಾಗಿ ಕ್ಲೈಮ್ ಸಲ್ಲಿಸಬಹುದು. ಇದಕ್ಕಾಗಿ ವೆಬ್ಸೈಟ್ನಿಂದ ಕ್ಲೇಮ್ ಫಾರ್ಮ್ ಅನ್ನು ಡೌನ್ಲೋಡ್ ಮಾಡಿ, ಅದನ್ನು ಭರ್ತಿ ಮಾಡಿ ಮತ್ತು ಅಗತ್ಯ ಬಿಲ್ಗಳನ್ನು ಅದರೊಂದಿಗೆ ಲಗತ್ತಿಸಿ. ನೀವು ಫಾರ್ಮ್ ಮತ್ತು ಬಿಲ್ ಅನ್ನು ಟಿಪಿಎ ಮೂರನೇ ಪಕ್ಷದ ಪ್ರಾಧಿಕಾರಗೆ ಸಲ್ಲಿಸಬೇಕು.
ನಿಮ್ಮ ಅರ್ಜಿಯು ಆಸ್ಪತ್ರೆಯಿಂದ ಬಿಡುಗಡೆಯಾದ ಮೂವತ್ತು ದಿನಗಳ ಒಳಗೆ ಅಥವಾ ಚಿಕಿತ್ಸೆ ಮುಗಿದ ಮೂವತ್ತು ದಿನಗಳ ಒಳಗೆ ಮಾತ್ರ ಮಾನ್ಯವಿರುತ್ತದೆ ಎಂಬುದನ್ನು ನೆನಪಿಡಿ. ಕ್ಲೈಮ್ ಪ್ರಕ್ರಿಯೆಯ ಸಮಯದಲ್ಲಿ ನೀವು ಈ ಎಲ್ಲಾ ದಾಖಲೆಗಳನ್ನು ಒದಗಿಸಬೇಕಾಗುತ್ತದೆ. ನಿರಾಮಯ ಕಾರ್ಡ್ನ ಪ್ರತಿ, ಅಂಗವೈಕಲ್ಯ ಪ್ರಮಾಣಪತ್ರದ ಸ್ವಯಂ ದೃಢೀಕರಿಸಿದ ಪ್ರತಿ, ವೈದ್ಯರು ಬರೆದ ಎಲ್ಲಾ ಮೂಲ ಪ್ರಿಸ್ಕ್ರಿಪ್ಷನ್ಗಳು, ಎಲ್ಲಾ ಬಿಲ್ಗಳು, ಆಸ್ಪತ್ರೆ, ಔಷಧಿ, ಪರೀಕ್ಷೆಗಳು, ವೈದ್ಯರ ಶುಲ್ಕಗಳು ಮತ್ತು ಸಾರಿಗೆ ವೆಚ್ಚಗಳು, ಎಲ್ಲಾ ವೈದ್ಯಕೀಯ ವರದಿಗಳು, ಫಲಾನುಭವಿಯ ಬ್ಯಾಂಕ್ ಖಾತೆ ವಿವರಗಳೊಂದಿಗೆ ಖಾತೆದಾರರ ಹೆಸರು, ಖಾತೆ ಸಂಖ್ಯೆ, ಬ್ಯಾಂಕ್ ಹೆಸರು ಮತ್ತು ವಿಳಾಸ, ಐಎಫ್ಎಸ್ಸಿ ಕೋಡ್. ಪ್ರತಿಯೊಂದು ವರ್ಗದ ವೆಚ್ಚಗಳಿಗೂ ಒಂದು ಮಿತಿ ಇದೆ ಎಂಬುದನ್ನು ನೆನಪಿಡಿ. ಅದರ ಬಗ್ಗೆ ಮಾಹಿತಿಗಾಗಿ ದಯವಿಟ್ಟು ವೆಬ್ಸೈಟ್ಗೆ ಭೇಟಿ ನೀಡಿ. ಮತ್ತೊಮ್ಮೆ ವೆಬ್ಸೈಟ್ ವಿಳಾಸ W W W dot the national trust dot G O V dot in. ಇನ್ನೂ ಒಂದು ಮುಖ್ಯವಾದ ವಿಷಯವನ್ನು ನೆನಪಿಡಿ. ನಿರಾಮಯ ಯೋಜನೆಯ ಮಾನ್ಯತೆಯು ವಾರ್ಷಿಕವಾಗಿರುತ್ತದೆ. ಇದು ಪ್ರತಿ ಹಣಕಾಸು ವರ್ಷದ ಕೊನೆಯಲ್ಲಿ, ಅಂದರೆ ಮಾರ್ಚ್ ಮೂವತ್ತೊಂದರಂದು ಕೊನೆಗೊಳ್ಳುತ್ತದೆ. ಆದ್ದರಿಂದ ಯೋಜನೆ ಅವಧಿ ಮುಗಿಯುವ ಮೂರು ತಿಂಗಳ ಮೊದಲು ಅದನ್ನು ನವೀಕರಿಸಲು ಮರೆಯದಿರಿ. ನಿರಾಮಯ ಯೋಜನೆ ರಾಜ್ಯ ಸರ್ಕಾರದ ಅಧೀನದಲ್ಲಿದೆ. ಆದ್ದರಿಂದ ನಿಮ್ಮ ರಾಜ್ಯದ ಎಲ್ಲಾ ಮಾಹಿತಿಯನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳುವುದು ಮುಖ್ಯ. ನಿಮ್ಮ ಕುಟುಂಬದ ವಿಕಲಚೇತನ ಸದಸ್ಯರಿಗೆ ಆರೋಗ್ಯ ಸೇವೆಯನ್ನು ಸುಧಾರಿಸಿ.